ಹಲೋ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವಿದ್ದೀರಾ ಸಿಟಿ ರೌಂಡ್ಸಲ್ಲಿ. ತುಂಬ ದಿನ ಆಯಿತು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅಂದರೆ ಸ್ವಲ್ಪ ಕೆಲಸದ ಒತ್ತಡಗಳಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ಸಮ್ಮರಲ್ಲಿ ಸ್ಟಾಪ್ ಮಾಡಿದ್ದು. ಈಗ ಮಳೆಗೆಲ್ಲ ಶುರುವಾಗಿದೆ, ಹೊಸ ಹೊಸ ಚಿಗುರುಗಳೆಲ್ಲ ಕಾಣಿಸ್ತಾ ಇದೆ ನಿಮಗೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಯಾರು ಈ ಕಡೆ ಇಟ್ಮಡು ಉತ್ತರಳ್ಳಿ ಕಡೆ ಇರೋರು ಇಲ್ಲಿ ಬರ್ಬೋದು. ಏನೋ ಸ್ವಲ್ಪ ಜಾಯಿಂಟ್ ವೀಲ್ ಎಲ್ಲ ಹಾಕ್ಕೊಂಡಿದ್ದಾರೆ. ಸಂಜೆ ಟೈಮಲ್ಲಿ ರನ್ ಮಾಡ್ತಾರೆ. ನಾನಂತೂ ಒಳಗಡೆ ಹೋಗಿಲ್ಲ, ಯಾಕಂದರೆ ಈ ಏರಿಯಾದಲ್ಲಿ ಹಾಕಿದ್ದಾರೆ. ನಾನು ನೋಡ್ದಂಗೆ ಅಷ್ಟೊಂದು ಕ್ರೌಡ್ ಇಲ್ಲ. ನಾನು ಹಾಕ್ಬೇಕಾದ್ರೆ ಹೇಳೋಣ ಅವ್ರಿಗೆ ಅಂತ ಅಂದ್ಕೊಂಡೆ, ಬಟ್ ನಾವು ಹೆಂಗೆ ಹೇಳೋಕ್ಕಾಗುತ್ತೆ, ತಪ್ಪಾಗುತ್ತಲ್ವ, ಅದಕ್ಕೆ ಹೇಳಲಿಲ್ಲ. ಕ್ರೌಡ್ ಇಲ್ಲ, ಸುಮ್ಮನೆ ರನ್ ಮಾಡ್ತಾ ಇರ್ತಾರೆ ಸಂಜೆ ಟೈಮ್ ಅಷ್ಟೇ. ಇದೊಂದಂತೂ ಈ ರೋಡು ಭಾಳ ಚಿಕ್ಕದಾಗಿತ್ತು, ಒಂದು ನಾಲ್ಕೈದು ವರ್ಷದಿಂದ ದೊಡ್ಡದು ಮಾಡಿದ್ದಾರೆ. ಒಂದು ಬಸ್ ಹೋಗೋಷ್ಟು ಮಾತ್ರ ಇತ್ತು. ಏನಾದರೂ ಜಾಮ್ ಆದರೆ, ಬಟ್ ಅವಾಗ ವೆಹಿಕಲ್ಸ್ ಕಡಿಮೆ ಇತ್ತು ಸ್ವಲ್ಪ, ಬಟ್ ಇವಾಗ ವೆಹಿಕಲ್ಸು ಜಾಸ್ತಿ ಆಗಿದೆ. ಅದೇ ಹಳೆ ರೋಡ್ ಇದ್ದಿದ್ರೆ ಇವಾಗ ತುಂಬ ಕಷ್ಟ ಆಗ್ಬಿಟ್ಟಿರೋದು. ಲೆಫ್ಟ್ ತೊಗೊಂಡು ಹೋಗೋಣ. ನೋಡಿ, ಇಲ್ಲೆಲ್ಲ ಗಾಡಿಗಳಾಗ್ತಾಯಿದ್ರು ನೈಟ್ ಟೈಮಲ್ಲಿ, ಆ ಕಡೆ ಈ ಕಡೆ ರಸ್ತೆ ಸೈಡಲ್ಲಿ. ಅಪಾರ್ಟ್ಮೆಂಟ್ ಅವರು ಏನೋ ರೆಕಮೆಂಡೇಷನ್ನು ಇನ್ಫ್ಲೂಯೆನ್ಸು ಯೂಸ್ ಮಾಡಿ ಈಗ ಆಗದಿರೋ ಥರ ಮಾಡಿದ್ದಾರೆ. ಅದಕ್ಕೆ ಇಲ್ಲಿ ಈ ಥರ ಸಣ್ಣ ಸಣ್ಣ ಹೋಟ್ಲ್ಗಳು ನೋಡಿ, ಇಲ್ಲೊಂದು ಹೋಟ್ಲಿದೆ ನೋಡಿ ಸೆಕೆಂಡ್ ಕ್ಲಾಸ್ ಹತ್ರ, ಅಲ್ಲೂ ಹೋಟ್ಲು ಹೋಟ್ಲುಗಳು ಮಾಡ್ಕೊಂಡಿದ್ದಾರೆ. ರೋಡ್ ಸೈಡಲ್ಲಿ ಗಾಡಿ ಹಾಕಂಗಿಲ್ಲ ಅಷ್ಟೇ. ಇದು ಮಾಮೂಲಿ ಇಲ್ಲಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ ಅಪಾರ್ಟ್ಮೆಂಟ್. ಬಟ್ ಯಾರಿಗೋ ಅನುಕೂಲ ಮಾಡ್ಕೊಡೋಕೆ ಹೋಗಿ ಯಾರ್ದೋ ಹೊಟ್ಟೆ ಮೇಲೆ ಹೊಡೆದಂಗೆ ಅನ್ಸುತ್ತೆ ನನಗೆ. ಏನೋ ರೋಡ್ ಸೈಡ್ ಹಾಕೊಳ್ಳೋರು ಈಗ ಅಂಗಡಿ ಮಾಡೋದ್ರಿಂದ ಬಾಡಿಗೆ ಅಂತೂ ಕಟ್ಟಲೇಬೇಕು ಅವರು ಮಿನಿಮಮ್ಮು. ಏನಿಲ್ಲ ಅಂದ್ರೂ ಮೇಯ್ನ್ ರೋಡ್ ಅಂತಲೇ ಲೆಕ್ಕ. ಇವಾಗ ಒಂದು ನಾಲ್ಕೈದು ಸಾವಿರ ಇರುತ್ತೆ, ಬ ನಾಲ್ಕೈದು ಸಾವಿರ ಚಿಕ್ಕ ಅಂಗಡಿಗೆ, ಸ್ವಲ್ಪ ದೊಡ್ಡದಾಗಿದ್ರೆ ಜಾಸ್ತಿನೇ ಇರುತ್ತೆ ಬಾಡಿಗೆ. ಎಲ್ಲಿ ದುಡ್ಡಿದೆ, ಇನ್ಫ್ಲೂಯೆನ್ಸ್ ಇದೆ, ಎಲ್ಲ ನಡೆಯುತ್ತೆ. ಬಟ್ ಬಡವರಿಗೆ ಅನಾನುಕೂಲ ಆಗೋದ್ರಲ್ಲೇ ಕೊನೆ ಆಗೋಂಥದ್ದು. ಈ ರೋಡ್ಗಳೆಲ್ಲ ಹಾಗೆ ಎಲ್ಲ ಮಾಡಿರೋಂಥ ರೋಡ್ಗಳು ನೋಡಿ, ಥರ ಪ್ರತಿ ಮನೆ ಮುಂದೆ ನೋಡಿ ಥರ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಹತ್ತ ಕಿಳಿಯೋಕೆ ಅದರಲ್ಲೇ ಅರ್ಧ ರೋಡ್ ಕವರ್ ಆಗಿಬಿಟ್ಟಿರುತ್ತೆ. ಬಟ್ ಮತ್ತೆ ಲೈಟ್ ಕಂಬನೂ ಇದೆ ಬಿಡಿ. ಮತ್ತು ಇವಾಗೇನೋ ರಿಪೇರಿ ಮಾಡೋಕ್ಕೆ ಶುರು ಮಾಡಿದ್ರು, ಮಳೆ ಶುರುವಾಯಿತು, ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ರು. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ ಇಲ್ಲಿ ರೋಡು ಹೆಂಗಿದೆ ಪರಿಸ್ಥಿತಿ ಅಂತ. ಇಲ್ಲೆಲ್ಲ ಸಿಮೆಂಟ್ ರೋಡ್, ಆ್ಯಕ್ಚುಲಿ ಟಾರ್ ಹಾಕೋಕ್ಕಾಗಲ್ಲ, ಯಾಕಂದರೆ ಎಲ್ಲ ಬೆಟ್ಟ ಗುಡ್ಡಗಳು ಇರೋದ್ರಿಂದ. ಇದೊಂದು ರೋಡ್ ಮೊನ್ನೆ ಹಾಕಿದ್ದಾರೆ, ರೈಟ್ ಸೈಡಲ್ಲಿ ಕಾಣಿಸ್ತಾ ಇರೋದು. ಈ ರೋಡ್ ಏನೋ ಸ್ವಲ್ಪ ಇಲ್ಲಿ ಹಾಕಿದ್ರು, ಯಾವುದೋ ಚೇಂಬರ್ ಕನೆಕ್ಷನ್ ಕೊಡೋಕ್ಕೇನೋ ಅಗದಿದ್ರು. ಅದಾದಮೇಲೆ ಈ ಥರ ಪರಿಸ್ಥಿತಿ ಆಗಿದೆ.
ಅವ್ರು ಹಾಕಿದ್ ಫಿಲ್ಲಿಂಗ್ ಮಾಡಿದ್ರು, ಅವತ್ತು ಮಳೆ ಬಂತು, ಮತ್ತೆ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ. ಅಂದರೆ ಯಾವುದೋ ಗಾದೆ ಹೇಳ್ತಾರಲ್ಲ, ಯಾರು ಮೂರು ಜನನ ಕೆಲ್ಸಕ್ಕೆ ಕರ್ಕೊಂಡಿದ್ರಂತೆ, ಒಬ್ಬನ ಗುಂಡಿ ತೋಡೋಕ್ಕೆ, ಒಬ್ಬನ ಗಿಡ ನೆಡೋಕ್ಕೆ, ಮತ್ತೊಬ್ಬ ಗುಂಡಿ ಮುಚ್ಚೋಕ್ಕೆ. ಆ ಗಿಡ ನೆಡೋನ್ ಬಂದಿರ್ಲಿಲ್ವಂತೆ. ಗುಂಡಿ ತೋಡೋನ್ ತೋಡ್ತಾ ಇದ್ದ, ಗುಂಡಿ ಮುಚ್ಚೋನ್ ಮುಚ್ತಾ ಇದ್ದ. ಗಿಡ ಮಾತ್ರ ಗುಂಡಿಲಿರಲಿಲ್ಲ, ಯಾಕಂದರೆ ಅವ್ನು ರಜಾ ರಜಾ ಮಾಡಿಬಿಟ್ಟಿದ್ದ ಅವತ್ತು. ಆ ಥರ ಅಷ್ಟೇ. ಈ ರೋಡ್ ಏನು ಪಕ್ಕದ ಲೆಫ್ಟಲ್ಲಿ ಒಂದು ಪ್ಯಾರಲಲ್ ರೋಡ್ ಇದೆ, ಅವೆರಡು ಒನ್ ವೇ ಮಾಡಿಬಿಟ್ರೆ ಹೆಂಗೋ ಆರಾಮಾಗಿ ಅನಿಸುತ್ತೆ. ಯಾಕಂದರೆ ಚಿಕ್ಕ ಚಿಕ್ಕ ರೋಡ್ಗಳು, ಅಲ್ಲಿ ಒಂದು ಕಾರ್ ಹೋದರೆ ಇನ್ನೊಂದು ಕಾರ್ ಬಂದರೆ ಅಲ್ಲೇ ಸ್ಟ್ರಕ್ ಸ್ಟ್ರಕ್ ಆಗುತ್ತೆ. ಈ ರೋಡ್ ಸ್ವಲ್ಪ ದೊಡ್ಡದಿದೆ, ಬಟ್ ಇಲ್ಲೂ ಒಂದಲ್ಲ ಒಂದು ಕೆಲಸಗಳು ನಡೀತಾ ಇರುತ್ತೆ ಡೈಲಿ. ಒಂದಿನ ಬೋರ್ ಹಾಕ್ತಾ ಇರ್ತಾರೆ, ಒಂದಿನ ಮನೆ ಕಟ್ತಾ ಇರ್ತಾರೆ, ಒಂದಿನ ಮೋರಿ ಕ್ಲೀನ್ ಮಾಡ್ತಾ ಇರ್ತಾರೆ. ಇವತ್ತು ಯಾವುದೋ ಒಂದು ಪೈಪ್ ಹಾಕಿದ್ದಾರೆ ಇಲ್ಲಿ, ನೋಡ್ಬೇಕು ಏನು ಪೈಪ್ ಅಂತ ಇದು. ಬೋರ್ ಇಳಿಸ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಯಾವುದೋ ಬೋರ್ಗೆ ಪೈಪ್ ಹಾಕ್ತಾ ಇದ್ದಾರೆ ಮನೆ ಒಳಗಡೆ. ನಿಮ್ಮೆಲ್ಲರಿಗೂ ಇಲ್ಲಿ ಗಣೇಶನ ದೇವಸ್ಥಾನ ಇದೆ, ಆಶೀರ್ವಾದ ಕೊಡಿಸ್ತೀನಿ ನನ್ನ ಕಡೆಯಿಂದ. ದಿನ ಚೆನ್ನಾಗಿರಲಿ, ಒಳ್ಳೇದಾಗಲಿ. ನೋಡಿ ಈ ಟರ್ನಿಂಗು ಅಷ್ಟೇ, ಅದು ಹೊಸದಾಗಿ ಗಿಫ್ಟ್ ಶಾಪ್ ಏನೋ ಓಪನ್ ಮಾಡಿದ್ದಾರೆ ಅಲ್ಲಿ. ಮನೆಯಲ್ಲೇ ಬಿಸ್ನೆಸ್, ವರ್ಕ್ ಫ್ರಮ್ ಹೋಮ್ ಅಲ್ಲ, work from business, sorry business from home. ಮತ್ತು ಆ್ಯಕ್ಚುಲಿ ಇಪ್ಪತ್ತೆಂಟು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಮೂರು ದಿನ ಆದರೆ ಮ ಸೋಮವಾರದಿಂದ ಇಪ್ಪತ್ತೆಂಟು ಇಪ್ಪತ್ತೊಂಬ ಜುಲೈ ಫಸ್ಟು, ಜೂನ್ ಫಸ್ಟಲ್ಲಿ ತುಂಬ ಜನ ಹುಟ್ಟಿರ್ತಾರೆ, ತುಂಬ ಬರ್ಡೇಗಳಾಯಿತು. ಅವ್ರಿಗೆಲ್ಲ ಶುಭಾಶಯ ಕೋರೋಕ್ಕಾಗಿರಲಿಲ್ಲ. ಬಿಲೇಟೆಡ್ ಬರ್ಡೇ ವಿಶಸ್ ನಮ್ಮ ಕಡೆಯಿಂದ, ಯಾಕಂದರೆ ನಂದನ್ನು ಜೂನ್ ಫಸ್ಟೇ ನಮ್ಮ ಸ್ಕೂಲಲ್ಲಿ ಸೇರಿಸಿರೋಂಥದ್ದು. ಏನು ಮಾಡೋಕ್ಕಾಗಲ್ಲ, ಸ್ಕೂಲ್ ಕರ್ಕೊಂಡು ಹೋಗ್ತಾರೆ, ಎಷ್ಟು ವಯಸ್ಸು ಅಂತಾರೆ, ಆರು ವರ್ಷ ತುಂಬಿದೆ ಅಂದ್ಬಿಟ್ಟು ಈ ಕಡೆಯಿಂದ ಕೈ ಹಾಕಿ ಆ ಕಡೆ ಕಿವಿ ಹಿಡಿದ್ಬಿಟ್ರೆ ಓಕೆ is eligible. ನಾವೀಗ ಬರ್ಡೇಗಳ ಸಿಟಿಗೆ ಬಂದಮೇಲೆ ಬೇರೆ ಬೇರೆ ಡೇಟ್ಗಳಲ್ಲಿ ಮಾಡ್ಕೊಳ್ಳೋದು. ಸಂಕ್ರಾಂತಿ ದಿನ ಹುಟ್ಟಿದ್ದೆ, ಯುಗಾದಿಗೆ ಎರಡು ದಿನ ಇದ್ದಾಗ ಹುಟ್ಟಿದ್ದೆ, ಗೊತ್ತಲ್ಲ ಕತೆಗಳು. ಪಡ್ಡು ಕಾರ್ನರ್ ಅಂತ ಇದೆ, ರೋಡ್ ಸೈಡಲ್ಲಿ ನಿಲ್ಲಿಸಿದ್ದಾರೆ, ತುಂಬ ದಿನದಿಂದ ಇದೆ. ಕಾಂಟ್ಯಾಕ್ಟ್ ಮಾಡಿ ಯಾರಾದರೂ ತೊಗೊಳಂಗಿದ್ರೆ. ಈ ಕನ್ನಡ ಓಲಾ ಅಂತ ಮಧ್ಯೆ ಇತ್ತು, ಈ ಕನ್ನಡ ಬೋರ್ಡ್ ಕಂಪಲ್ಸರಿ ಅಂತ ಅಂದಮೇಲೆ ನಾನು ಎರಡು ಹಾಕ್ಕೊಂಡಿದ್ದೇನೆ ಇವಾಗ ಸದ್ಯಕ್ಕೆ. ಆ ಥರನೇ ಮಾಡಬೇಕು.
ಬಟ್ ಇದ್ರಲ್ಲೊಂದು ಸಮಸ್ಯೆ ಇದೆ. ನಮ್ಮವನು ಯಾರೋ ಇಂಡಿಯಾದವನ ಅಂತ ಇಟ್ಕೊಳ್ಳಿ, ಈಗ ರಾಜ್ಯಗಳ ಬಗ್ಗೆ ಮಾತಾಡೋದು ಬೇಡ. ಯಾವುದೋ ಯು ಕೆಲ್ಲೋ ಯು ಎಸ್ ಎಸಲ್ಲೋ ಯಾವುದೋ ಮೌಂಟೇನಲ್ಲೋ ಹೋಗಿ ಇಂಡಿಯಾದ್ದು ಫ್ಲಾ ಫ್ಲ್ಯಾಗ್ ಆರಿಸ್ಬಿಟ್ರೆ ಖುಷಿ ಪಡ್ತೀವಿ, ಅವ್ನಿಗೆ ಅಪ್ರಿಷಿಯೇಟ್ ಮಾಡ್ತೀವಿ. ಅದೇ ಯಾವನೋ ಹಂಗೆ ಫಾರಿನರ್ ಬಂದ್ಬಿಟ್ಟು ಇಲ್ಲಿ ಏನಾದರೂ ವಿಧಾನಸೌಧ ಮುಂದೆಗಡೆನೋ ಇಲ್ಲ ಇಲ್ಲಿ ಯಾವುದೋ ಮೌಂಟೇನೋ ಯಾವುದೋ ಪ್ರಸಿದ್ಧವಾದ ಸ್ಥಳದಲ್ಲಿ ಆರಿಸಿದ್ರೆ ನಮಗೆ ಯಾವನೋ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಬೇರೆ ದೇಶದವನು ನಾಟಕ ಮಾಡ್ತಾ ಇದ್ದಾನೆ ಅಂತ. ಇದು ದೊಡ್ಡ ಇಂಟರ್ನ್ಯಾಷನಲ್ ಲೆವೆಲ್ ಆದರೆ ಇಷ್ಟೇ. ಈ ನಮ್ಮ ಕರ್ನಾಟಕದವ್ರು ಯಾವುದೋ ಈಶಾ ಫೌಂಡೇಶನ್ನು ಕೊಯಮತ್ತೂರಲ್ಲಿ ಹೋಗಿ ಕನ್ನಡ ಫ್ಲ್ಯಾಗ್ ಹಿಡಿದಾಗೆ ಅವನ ಸೆಕ್ಯೂರಿಟಿಯನ್ನು ಗಲಾಟೆ ಮಾಡ್ಬಿಟ್ಟಿದ್ದ, ತಮಿಳ್ನಾಡಲ್ಲಿ ಏನು ಬಂದು ಕನ್ನಡ ಫ್ಲ್ಯಾಗ್ ಹಿಡ್ತೀಯ ಅಂತ. ಅದೇ ಇಲ್ಲಿ ಯಾರಾದರೂ ತಮಿಳವ್ರು ಬಂದು ಹಿಡಿದ್ರೆ ಇಲ್ಲೂ ಗಲಾಟೆ ಮಾಡ್ತಾರೆ. ಬಟ್ ನೋಡಿ, ಒಂದೇ ದೇಶ, ನಮ್ಮಲ್ಲೇ ಒಗ್ಗಟ್ಟಿಲ್ಲ ಅಂತಂದಾಗ ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ನಮಗೆ ಆಂಧ್ರದವ್ರ ಜೊತೆ ಅಷ್ಟು ವೈರತ್ವ ಇಲ್ಲ, ತಮಿಳ್ನಾಡವ್ರ ಹತ್ರ ಮಾತ್ರ ವೈರತ್ವ ಇರೋದು. ಯಾಕೆ ಅಂತ ನಿಮಗೆ ಗೊತ್ತು, ಕಮೆಂಟ್ ಮಾಡಿ. ನೋಡಿ, ಎಲ್ಲೆಲ್ಲೂ ಮರಗಳು ಚಿಗುರ್ತಾ ಇವೆ, ಹೂಗಳು ಬಿಡ್ತಾ ಇವೆ. ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye.